ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಡಾಕ್ಟರ್ ಬಸವರಾಜ್ ಕುಂಬಾರ್ ಅವರ ಇದು ಗುಳಿಗೆ ಲೋಕವಯ್ಯ ಅನ್ನುವಂಥ ಲೇಖನವನ್ನು ನೋಡೋಣ. ಮೊದಲು ಕಥೆಗಾರರ ಪರಿಚಯ. ಇದೊಂದು ಲಲಿತ ಪ್ರಬಂಧ. ಮುಖ್ಯವಾಗಿ ಬಸವರಾಜ್ ಕುಂಬಾರ್ ಅವರು ಲಲಿತ ಪ್ರಬಂಧದಲ್ಲಿ ಹೆಚ್ಚು ಸಾಹಿತ್ಯ ಸಂಪಾದನೆಯನ್ನು ಮಾಡಿದಂಥವ್ರು. ಅದ್ರ ಜೊತೆಗೆ ಒಬ್ಬ ಕವಿ, ಕತೆಗಾರ, ಮಕ್ಕಳ ಸಾಹಿತ್ಯ, ನಾಟಕ, ಸಂಶೋಧನೆ, ಹೀಗೆ ಸಾಹಿತ್ಯದ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಂಥ ಉತ್ಸಾಹಿಗಳು. ಇವರು ಬಾಗಲಕೋಟೆ ಜಿಲ್ಲೆಯ ಸೀಮಿಕೆರೆ ಗ್ರಾಮದ ಕೃಷಿ ದಂಪತಿಗಳಾದಂಥ ಪಾಂಡಪ್ಪ ಮತ್ತು ಸೀತವ್ವ ಅವರ ಮಗನಾಗಿ 1978 ಜೂನ್ 1ರಂದು ಜನಿಸಿದ್ದಾರೆ. ಕಳೆದ ಸುಮಾರು 13 ವರ್ಷಗಳಿಂದ ಕನ್ನಡ ಉಪನ್ಯಾಸಕರಾಗಿ ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಶ್ರೀ SR Kanthi ಕಲಾ ವಾಣಿಜ್ಯ ಮತ್ತು ಮಹಾವಿದ್ಯಾಲಯದಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಪ್ರಸ್ತುತ ಇವಾಗಲೂ ಕೂಡ ಅಲ್ಲೇ ಅವರು ಉಪನ್ಯಾಸಕರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಂಪಿ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದಿರುವಂಥದ್ದು. ಇವರ ಕೃತಿಗಳನ್ನು ಗಮನಿಸೋದಾದರೆ, ಇದು ಗುಳಿಗೆ ಲೋಕವಯ್ಯ, ಇದೊಂದು ಪ್ರಬಂಧ ಸಂಕಲನ. ವರ್ತಮಾನದ ವಾತ್ರೆ, ಇದೊಂದು ಕವನ ಸಂಕಲನ. ನನ್ನ ಪಾಲು, ಹಾಗೆ ಶೋಕಸಾಗರದ ಆಚೆಗೆ ಅಶೋಕ, ಇವು ಎರಡು ನಾಟಕಗಳನ್ನು ಬರೆದಿದ್ದಾರೆ. ಬೊಂಬೆವಾಲ ಮತ್ತು ಬಾರದ ಲೋಕಕ್ಕೆ ಹೋದಿರಿ ಎಲ್ಲಿಗೆ ಮಕ್ಕಳ ಕಥಾ ಸಂಕಲನಗಳು, ಸಾರಿ ಕವಿತಾ ಸಂಕಲನಗಳು, ಹಾಗೂ ಇನ್ನೂ ಪ್ರಕಟವಾಗಲಿರುವಂಥ ಒಗಟುಗಳು, ಒಡಪುಗಳು ಮತ್ತು ಗಾದೆಗಳಿಗೆ ಸಂಬಂಧಂಥ ಒಂದು ಸಂಪಾದಿತ ಕೃತಿಯನ್ನು ಕೂಡ ಇವರು ಏನು ಮಾಡಿದ್ದಾರೆ ಅಂದರೆ ರಚನೆ ಮಾಡಿದ್ದಾರೆ. ಇವರು ಬರೆದಂಥ ಒಂದು ಲಲಿತ ಪ್ರಬಂಧ ಇದು ಗುಳಿಗೆ ಲೋಕವಯ್ಯ ಅಂತ. ಇವತ್ತು ಮನುಷ್ಯ ಏನೆಲ್ಲ ಸಾಧನೆಗಳನ್ನು ಮಾಡಿದ್ದಾನೆ, ವಿಜ್ಞಾನ ಕ್ಷೇತ್ರದಲ್ಲಿ ಎಷ್ಟೊಂದು ಮುಂದುವರೆದಿದ್ದಾನೆ, ಆದರೂ ಕೂಡ ಮನುಷ್ಯ ಆ ದೇವತೆಗಳಂತೆ ಅಮೃತ ಕುಡಿದು ಅಮರನಾಗಿಲ್ಲ. ಬದಲಾಗಿ ತನ್ನ ರೋಗ ರುಜಿನಗಳಿಗೆ ಗುಳಿಗೆಗಳನ್ನು ಅಮೃತದಂತೆ ಸೇವಿಸಿ ತನ್ನ ಮುಂದಿನ ದಿನಮಾನಗಳನ್ನು ಕಳೀತಾ ಇದ್ದಾನೆ. ಗುಳಿಗೆ ಅಂತಂದಾಗ ಸಹಜವಾಗಿ ನಮಗೆ ತಲೆಯಲ್ಲಿ ಬರೋದು ವಯಸ್ಸಾದವರಿಗೆ ಏನೋ BP ಅಥವಾ ಸಕ್ಕರೆ ಕಾಯಿಲೆ ಇಂಥವಿದ್ದಾಗ ತೆಗೆದುಕೊಳ್ಳುವಂಥ ಮಾತ್ರೆಗಳು ಅಥವಾ ಗುಳಿಗೆಗಳು ಅನ್ನುವಂಥ ಒಂದು ಪರಿಕಲ್ಪನೆ ಇತ್ತು. ಆದರೆ ಇವತ್ತು ಜಗತ್ತು ಬಹಳಷ್ಟು ಬದಲಾವಣೆ ಆಗಿರೋದ್ರಿಂದ ಸಣ್ಣ ಮಗುವಿನಿಂದ ವಯಸ್ಸಾದವರವರೆಗೂ ಗುಳಿಗೆ ಅಥವಾ ಮಾತ್ರೆ ಒಂದಿಲ್ಲ ಒಂದು ರೀತಿ ಏನು ಅಂತಂದರೆ ಮನುಷ್ಯನ ಜೀವನದ ಒಂದು ಭಾಗವಾಗಿಯೇ ಹೋಗಿರುವಂಥದ್ದು. ಅಂಥ ಗುಳಿಗೆ ಹೇಗೆಲ್ಲ ನಮ್ಮ ಜೀವನದಲ್ಲಿ ಪಾತ್ರ ವಹಿಸ್ತದೆ ಅನ್ನುವಂಥದ್ದನ್ನು ತಮ್ಮ ಆ ಪ್ರಬಂಧದ ಮೂಲಕ ಲೇಖಕರು ಇಲ್ಲಿ ಹೇಳ್ತಾ ಹೋಗ್ತಾರೆ.
ಲೇಖಕರು ಪ್ರಥಮವಾಗಿ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಅವ್ರ ಊರಲ್ಲಿ ನಡೆದಂಥ ಒಂದು ಘಟನೆಯನ್ನು ಕುರಿತು ಹೇಳ್ತಾರೆ. ಮನೆಯಲ್ಲಿ ಮಗ ತಂದೆಗೆ ಮೊಬೈಲ್ ಕೊಡಿಸ್ಕೊಡು ಅಂತ ಸಾಕಷ್ಟು ಹಠ ಮಾಡಿದಾಗ ತಂದೆ ಮಗನ ನಡುವೆ ಮನಸ್ತಾಪ ಆಗಿ ಒಂದು ದೊಡ್ಡ ಜಗಳನೇ ಆಯಿತು. ಆ ಜಗಳ ಆದಂಥ ಸಂದರ್ಭದಲ್ಲಿ ಆ ಜಗಳ ಹೇಗೆ ಅಂತ್ಯ ಆಯಿತು ಅಂದರೆ ಮಗನ ಮರಣ ಶಾಸನದಲ್ಲಿ ಅಂತ್ಯಗೊಂಡ್ತು. ಅಂದರೆ ಆ ಮಗನ ಸಾವಿನ ಮೂಲಕ ಅಂತ್ಯಗೊಂಡ್ತು ಅಂತ. ಹುಟ್ಟು ಸಾವು ಬಹಳಷ್ಟು ಸಾಮಾನ್ಯ ಸಂಗತಿ, ಆದರೆ ಸಾವು ತಂತಾನಾಗೆ ಬರಬೇಕು. ತಂತಾನೇ ಸಾಯೋ ವಯಸ್ಸಿತ್ತು ಅಂದರೆ ಸತ್ತು ಹೋದರೆ ಅದೇನು ಸಮಸ್ಯೆ ಇಲ್ಲ. ಆದರೆ ಸಾವು ಬರುವ ಪೂರ್ವದಲ್ಲೇ, ನಾವಿನ್ನೂ ಬದುಕಬೇಕಾದಂಥ ಸಂದರ್ಭದಲ್ಲಿಯೇ ಅದು ಬಂದುಬಿಟ್ರೆ ನರಕ ಯಾತನೆ ಅಂತ. ಅಷ್ಟಕ್ಕೂ ಆ ಹುಡುಗ ಸತ್ತದ್ದು ಹೇಗೆ ಅಂತಂದರೆ 5 ನಿದ್ದೆ ಮಾತ್ರೆಗಳನ್ನು ತಗೊಂಡು ಚಿರನಿದ್ರೆಗೆ ಜಾರಿದಂಥದ್ದು. ಅಂದರೆ ಗುಳಿಗೆ ಸಾವಿನ ರೂಪದಲ್ಲಿ ಆತನನ್ನು ಆವರಿಸಿತ್ತು ಅನ್ನುವಂಥದ್ದನ್ನು ಒಂದು ಸಣ್ಣ ಒಂದು ಕಥೆಯ ಮೂಲಕ ಏನು ಅಂದರೆ ಪ್ರಾರಂಭ ಮಾಡ್ತಾರೆ. ಅಂದರೆ ಹುಟ್ಟು ಸಾವು ಎರಡಕ್ಕೂ ಗುಳಿಗೆಗಳು ಅನಿವಾರ್ಯ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಸಾವಿಗೇನು ಅನಿವಾರ್ಯ ಅಲ್ಲ, ಆದರೆ ಸಾವನ್ನು ತಂದುಬಿಡ್ಬೋದು ಅನ್ನುವಷ್ಟರ ಮಟ್ಟಿಗೆ ಅವ್ರು ಹೇಳ್ತಾರೆ. ಸಹಜವಾಗಿ ಗುಳಿಗೆಗಳನ್ನು ಅಸಾಮಾನ್ಯ ಕಾಯಿಲೆಗಳಿಗೆ ಅಷ್ಟೇ ಅಂತ ಅಂದ್ಕೊಂಡಿದ್ವಿ, ಅಥವಾ ಸಾಮಾನ್ಯ ಕಾಯಿಲೆಗಳಿಗೆ ಬಳಸುವಂಥದ್ದು ಒಂದು ವಾಡಿಕೆ ಅದು. ನಾವು ಗುಳಿಗೆ ತೆಗೆದುಕೊಳ್ಳೋದಕ್ಕೆ ನೂರಾರು ಕಾರಣಗಳಿರ್ಬೋದು. ಅಲ್ಲದೆ ಕಾರಣವಲ್ಲದೆ ಕಾರಣಗಳಿಗೆ ಸಹ ನಾವು ಗುಳಿಗೆ ತಗೋಬಾರ್ದು, ಅಂದರೆ ಸಣ್ಣ ಸಣ್ಣ ವಿಷಯಗಳಿಗೆ ನಾವು ಗುಳಿಗೆಗಳನ್ನು ತಗೋಬಾರ್ದು ಅಂತ ಹೇಳ್ತಾರೆ. ಸರ್ವೇ ಸಾಮಾನ್ಯವಾಗಿ ಗುಳಿಗೆಗಳು ಎಲ್ಲರ ಅನುಭವಕ್ಕೂ ಬರುವಂಥದ್ದೇ. ನಾನು ಆಗಲೇ ಹೇಳಿದ ಹಾಗೆ ನಮ್ಮ ಯಾವುದಾದ್ರೂ ಒಂದು ನಮ್ಮ ಬದುಕಿನ ಒಂದು ಯಾವುದಾದ್ರೂ ಹಂತದಲ್ಲಿ ಗುಳಿಗೆಗಳೇನು ಅಂತ ನಮ್ಮ ಅನುಭವಕ್ಕೆ, ಅಂದರೆ ನಾವು ತೆಗೆದುಕೊಳ್ಬೇಕಾದಂಥ ಅನಿವಾರ್ಯತೆ ಬಂದೇ ಬರ್ತದೆ ಅಂತ. ಒಂದಲ್ಲ ಒಂದು ರೋಗದಿಂದ ನೋವಿನಿಂದ ಬಳಲಿದಾಗ ನಮಗೆ ಅವು ರಾಮಬಾಣ ಇದ್ದಂತೆ ಅಂತ. ಆದರೆ ಗುಳಿಗೆಗಳೇನು ಅಂತಂದರೆ ನಮಗೆ ತಾತ್ಕಾಲಿಕ ರೂಪದಲ್ಲಿ ಪರಿಹಾರವನ್ನು ಕೊಡುವಂಥವು ಅಂತ. ತಲೆನೋವಾದರೆ, ಮೈಕೈ ನೋಯಿಸಿದರೆ, ಕೈಕಾಲು ಬೇನೆ ಆದರೆ, ಹೊಟ್ಟೆ ಮುರಿದ್ರೆ, ಹೊಟ್ಟೆ ನೋಯಿಸಿದರೆ, ಹೀಗೆ ಹೊಟ್ಟೆ ಉಬ್ಬರ ಆದರೆ, ಒಸಡು ಬೇನೆ, ಹಲ್ಲು ಬೇನೆ, ಹೀಗೆ ಮಲ್ಕ್ ನೋವಾದರೆ, ನಡ ಬೆನ್ನು ನೋವಾದರೆ, ಹೀಗೆ ಒಂದಲ್ಲ ಒಂದು ರೀತಿಯಿಂದ ತಲೆ ಸುತ್ತು ಬಂದರೆ, ಕಣ್ಣು ಬೇನೆ ಬಂದರೆ, ಹೀಗೆ ಒಂದಲ್ಲ ಒಂದು ರೀತಿಯಿಂದ ಏನು ಅಂತಂದರೆ ನಾವು ಮಾತ್ರೆಗಳನ್ನ ತೊಗೋತೀವಿ. ಊಟ ಹೆಚ್ಚಾದರೂ ನಮ್ಗೆ ತೊಂದರೆ, ಊಟ ಮಾಡದೇ ಇದ್ದರೂ ತೊಂದರೆ, ಊಟ ಹೆಚ್ಚಾಗಿ ಗ್ಯಾಸ್ ಆಗ್ತದೆ, ಊಟ ಆಗದೇ ಇದ್ರೂ ಆ್ಯಸಿಡಿಟಿ ಆಗುವಂಥದ್ದು. ಅದಕ್ಕೂ ಕೂಡ ನಾವೇನು ಮಾಡ್ತೀವಿ ಅಂದ್ರೆ ಮಾತ್ರೆಗಳನ್ನು ತೊಗೋತೀವಿ. ಇಲ್ಲ ಕೊನೆ ಪಕ್ಷ ಒಂದೆರಡು ಸರಿ ಬೈಲು ಕಡೆಗೆ ಹೋಗಿ ಬಂದರೂ ಕೂಡ ಏನು ಅಂದ್ರೆ ಮಾತ್ರೆಗಳನ್ನು ತೊಗೊಂಡೇ ತೊಗೋತೀವಿ ಅಂತ.
ಇಲ್ಲ ಅಂತಂದರೆ ನಮಗೆ ಸರಿಯಾಗಿ ಮಲ ಮೂತ್ರ ವಿಸರ್ಜನೆ ಆಗದೇ ಇದ್ದರೂ ಕೂಡ ನಾವೇನು ಅಂತಂದರೆ ಈ ರೀತಿ ಮಾತ್ರೆಗಳಿಗೆ ಮೊರೆ ಹೋಗುವಂಥದ್ದು ಅಂತ. ಹೀಗೆ ಹತ್ತು ಹಲವಾರು ಕಾಯಿಲೆಗೆ ನಾವು ಒಂದು ಉಪಚಾರಕ್ಕೋಸ್ಕರ ಗುಳಿಗೆಗಳನ್ನು ತೆಗೆದುಕೊಂಡು ಇರ್ತೀವಿ ಅಂತ. ಹೇಗೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನುವಂಥದ್ದಿದೇನೋ ಸಮಾಜವಾದ ಅಂತ ಹೇಳ್ತೀವೋ ಅದು ನಮ್ಮ ಗುಳಿಗೆಗೆ ಅತ್ಯಂತ ಅನ್ವಯ ಅಂತ. ಯಾಕಂದರೆ ಯಾರು ಬೇಕಾದರೂ ಈ ಗುಳಿಗೆನ ತೊಗೋಬೋದು, ಇದರಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಅನ್ನುವಂಥದ್ದೇ ಇಲ್ಲ. ಆಗಲೇ ಹೇಳಿದ ಹಾಗೆ ಸಣ್ಣವರು ದೊಡ್ಡವರು ಅಂತಲೂ ಇಲ್ಲ, ಬಡವ ಶ್ರೀಮಂತನೂ ಅಂತಿಲ್ಲ, ಜಾತಿ ಧರ್ಮ ಅಂತಲೂ ಇಲ್ಲ. ಅದಕ್ಕೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋ ಹಾಗೆ ಗುಳಿಗೆ ನಮ್ಮ ಬದುಕಲ್ಲಿ ಏನು ಅಂತಂದರೆ ಮಹತ್ವವನ್ನು ಪಡೆದಿರುವಂಥದ್ದು ಅಂತ. ಅದೇ ರೀತಿ ಗುಳಿಗೆಗಳನ್ನು ತೆಗೆದುಕೋಬೇಕಾದ್ರೆ ಒಂದು ಸಾಮಾನ್ಯ ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗ್ತದೆ ಅನ್ನುವಂಥದ್ದನ್ನು ಲೇಖಕರಲ್ಲಿ ಹೇಳ್ತಾರೆ. ಸರ್ವೇ ಸಾಮಾನ್ಯವಾಗಿ ನಾವು ವೈದ್ಯರ ಹತ್ರ ಹೋದ್ವಿ ಅಂತಂದರೆ ಅವರು ಯಾವುದೇ ರೀತಿ ಕಾಯಿಲೆ ಬಂದರೂ ಕೂಡ ಆ ಕಾಯಿಲೆಗೆ ತಕ್ಕಂತೆ ಆ್ಯಂಟಿಬಯೋಟಿಕ್ಕನ್ನು ಕೊಡುವಂಥದ್ದು ನಿಯಮ. ಆ್ಯಂಟಿಬಯೋಟಿಕ್ ಅಂದರೆ ರೋಗ ನಿರೋಧಕ ಮಾತ್ರೆಗಳು ಅಂತ ಹೇಳ್ತೀವಿ. ಆ ವೈದ್ಯರು ಇದನ್ನು ತಪ್ಪದೆ ಕೊಟ್ಟೇ ಕೊಡ್ತಾರೆ. ಈ ಆ್ಯಂಟಿಬಯೋಟಿಕ್ಗಳನ್ನು ತೆಗೆದುಕೊಂಡ್ರೆ ಗ್ಯಾಸ್ ಆಗ್ತದೆ ಅಂತ ಅದಕ್ಕಿಂತ ಮೊದಲೇ ಅವರು ಕಾಯಿಲೆಗೆ ತಕ್ಕ ಹಾಗೆ ಒಂದು ಆ್ಯಸಿಡಿಟಿ ಮಾತ್ರೆಯನ್ನು ಕೊಡ್ತಾರೆ, ಖಾಲಿ ಹೊಟ್ಟೆಯಲ್ಲಿ ತಗೋಬೇಕು ಅಂತ. ನಾವು ಈ ಸರ್ವೇ ಸಾಮಾನ್ಯ ಜ್ವರ ಅದು ಬಂದಾಗ ಅದನ್ನು ಗಮನಿಸಿರ್ತೀವಿ, ಆ ಪ್ರಿಸ್ಕ್ರಿಪ್ಷನ್ನಲ್ಲಿ ಬರದೇ ಬಿಟ್ಟಿರ್ತಾರೆ ಏನು ಅಂತ, ಒಂದು ಬೆಳಿಗ್ಗೆ ಖಾಲಿ ಹೊಟ್ಟೆಲೇ ತಗೋಬೇಕು ಅಂತ ಹೇಳಿ. ಆ ಖಾಲಿ ಹೊಟ್ಟೆಲೇ ತಗೊಳ್ಳುವಂಥದ್ದು ಒಂದು ಗುಂಡ್ರನೋ ಚೌಕನೋ ಆಕಾರದಂಥ ಗುಳಿಗೆಯನ್ನು ನಾವು ತೆಗೆದುಕೊಳ್ಬೇಕು. ಅದನ್ನು ತೆಗೆದುಕೊಂಡು ಅರ್ಧ ತಾಸಿನ ನಂತರ ನೀರು ಚಹಾನೋ ಕುಡಿಬೋದು ಅನ್ನುವಂಥದ್ದನ್ನು ಹೇಳ್ತಾರೆ. ಹೀಗಾಗಿ ಆ ಗ್ಯಾಸು ಮೇಲಿಂದನೋ ಕೆಳಗಿಂದನೋ ಹೋಗಿ ಹೊಟ್ಟೆ ಖಾಲಿ ಆಗ್ತದೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ಆಹಾರ ನಾವು ಸೇವಿಸ್ಬೋದು ಅಂತ. ಅದಾದ ಮೇಲೆ ವೈದ್ಯರು ಕೊಟ್ಟಂಥ 2-3 ಮಾತ್ರೆಗಳನ್ನು ಸೇವಿಸಿದಾಗ 3-4 ಥರದ ಪ್ರಕಾರದಲ್ಲಿ ಮಾತ್ರೆಗಳನ್ನು ಕೊಡ್ತಾರೆ. ಅವುಗಳನ್ನು ಸೇವಿಸಿ ಆದಮೇಲೆ ಸರ್ವೇ ಸಾಮಾನ್ಯ ಜ್ವರ ಬಂದಾಗ ಆ ಮಾತ್ರೆಗಳನ್ನು ತೆಗೆದುಕೊಂಡಾದಮೇಲೆ ಬೆವರು ಬಿಡ್ತದೆ, ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆನೋ ಒಂದು ಗಂಟೆ ನಿದ್ರೆ ಬರ್ತದೆ ಆ ಮಾತ್ರೆಗಳನ್ನು ತೊಗೊಂಡಾಗ. ಅದೆಲ್ಲ ಆದಮೇಲೆ ನಮ್ಮ ಕಾಯಿಲೆ ವಾಸಿ ಆಗ್ತದೆ ಅಂತ. ಸರ್ವೇ ಸಾಮಾನ್ಯವಾಗಿ ನಾವು ಮಾತ್ರೆ ತೆಗೆದುಕೊಳ್ಳುವಂಥ ಅಥವಾ ಗುಳಿಗೆ ತೆಗೆದುಕೊಳ್ಳುವಂಥ ಒಂದು ನಿಯಮ ಅಂತ ಹೇಳ್ತಾರೆ. ಈಗ ಲೇಖಕರು ತಮ್ಮ ಊರಿನ ಬಗ್ಗೆ ಹೇಳ್ತಾರೆ. ಅವ್ರ ಊರು ಸೀಮಿಕೇರಿ, ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥದ್ದು ಒಂದು ಗ್ರಾಮ, ಸಣ್ಣ ಗ್ರಾಮ. ಅಲ್ಲಿ ಸುಮಾರು ಹೇಳ್ತಾರೆ 3000 ಜನ ಸಂಖ್ಯೆ ಇರ್ಬೋದು ಅಂತ. ಆ ಊರಿಗೆ ಸರ್ಕಾರದಿಂದ ಸಿಗದೇ ಇರುವಂಥ ಸೌಲಭ್ಯಗಳ ಪಟ್ಟಿ ಹನುಮಂತನ ಬಾಲದಂತೆ, ಅಂದರೆ ಮೂಲ ಸೌಕರ್ಯಗಳ ಕೊರತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಶಾಲೆ ಇದೆ, ಅದು ಅಷ್ಟಕ್ಕಷ್ಟೇ ಅಂತ. ಗ್ರಾಮ ಪಂಚಾಯಿತಿ ಇಲ್ಲ, ಪಕ್ಕದೂರಲ್ಲಿದೆ ಅಂತ ಹೇಳ್ತಾರೆ. ಚುನಾವಣೆ ಬಂದರೆ ಸಾಕು, ಜನನಾಯಕರು ಬಂದು ಹೋಗ್ತಾ ಇರ್ತಾರೆ, ಮೂಲ ಸೌಲಭ್ಯ ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿ. ಹೀಗೆ ಒಂದು ಸಾರಿ ಓದಿ ಹೇಳಿ ಮಾಯ ಆದವರು ಮತ್ತೆ ಚುನಾವಣೆ ಮುಗಿದ ಮೇಲೆ ಅಥವಾ ಚುನಾವಣೆ ಸಮೀಪದಲ್ಲೇ ಬರ್ತಾರೆ ಅಂತ. ಒಂದಾನೊಂದು ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದ ಸೀಮೆ ಆಗಿತ್ತು ಅಂತ ಹೇಳ್ತಾರೆ. ಇದು ಅದರ ಕುರುಹು ರೂಪಾಗಿ ಎರಡು ಹಂಪೆಗಳ ಕಟ್ಟೆ ಇವೆ ಅಂತ. ಆ ಸೀಮೆಯ ಕುರುಹು ಇರೋದ್ರಿಂದಲೇ, ಒಂದು ಕೆರೆ ಇರೋದ್ರಿಂದ ಈ ಊರಿಗೆ ಸೀಮಿಕೇರಿ ಅಂತ ಹೆಸರು ಬಂದಂಥ ಊರಿಗೆ ಹೇಗೆ ಹೆಸರು ಬಂತು ಅನ್ನೋದನ್ನು ಇಲ್ಲಿ ಲೇಖಕರು ಪ್ರಸ್ತಾಪ ಮಾಡ್ತಾರೆ. ಇವರು ಈ ರೀತಿ ಊರು ಹೆಸರಾಯಿತು ಅಂತ. ಇಂಥ ಒಂದು ಐತಿಹಾಸಿಕ ಊರಲ್ಲಿ ಸುಮಾರು 1990 95ರ ಆಸುಪಾಸಿನಲ್ಲಿ 2000ಕ್ಕಿಂತ ಹೆಚ್ಚು ಜನಸಂಖ್ಯೆ ಇತ್ತು ಅಂತ ಹೇಳ್ತಾರೆ. ಅಂದರೆ ಕಡಿಮೆ ಜನಸಂಖ್ಯೆ ಇತ್ತು ಅಂತ. ಅವ್ರ ಊರಲ್ಲಿ ಖ್ಯಾತವಾಗಿ ಎರಡು ಶೆಟ್ರ ಅಂಗಡಿಗಳಿದ್ವು. ಒಂದು ಶಂಕರಪ್ಪ ಶೆಟ್ರದು, ಇನ್ನೊಂದು ಈರಪ್ಪ ಶೆಟ್ರದು ಅಂತ. ಈರಪ್ಪ ಶೆಟ್ರ ಅಂಗಡಿ ಒಂದರಲ್ಲಿ ಸಾಮಾನ್ಯ ಕಾಯಿಲೆಗೆ ಸಾಮಾನ್ಯ ಗುಳಿಗೆಗಳು ದೊರೀತಾ ಇತ್ತು. ಅವಾಗೆಲ್ಲ ಈಗಿನ ಹಾಗೆ ಮೆಡಿಕಲ್ ಶಾಪ್ಗಳಿರೋದು ಕಡಿಮೆ. ಸಾಮಾನ್ಯ ಕಿರಾಣಿ ಅಂಗಡಿ ಒಳಗೇ ನಾನು ಗಮನಿಸಿದ ಹಾಗೆ ಈ ಹೊಟ್ಟೆ ನೋವಿನ ಮಾತ್ರೆಗಳು, ತಲೆನೋವಿನ ಮಾತ್ರೆಗಳು ಅಥವಾ ಜ್ವರದ ಮಾತ್ರೆಗಳು ಸಿಗ್ತಾ ಇದ್ವು. ಅದು ನಮ್ಮ ಅನುಭವಕ್ಕೂ ಬಂದಿರುವಂಥದ್ದು. ಹೀಗಾಗಿ ಅಂಥ ಶೆಟ್ಟರ ಒಂದು ಕಿರಾಣಿ ಅಂಗಡಿಯಲ್ಲೇ ಏನು ಅಂತಂದರೆ ಈ ಸಾಮಾನ್ಯ ಗುಳಿಗೆಗಳು, ಅಂದರೆ ಬಹಳಷ್ಟು ಸಾಮಾನ್ಯ ಕಾಯಿಲೆಗಳು, ಅದು ಆಗಲೇ ಹೇಳ್ದಂಗೆ ಜ್ವರ, ನೆಗಡಿ, ಕೆಮ್ಮು ಇಂಥವುಗಳಿಗೆ ಮಾತ್ರೆಗಳು ಲಭಿಸ್ತಾ ಇದ್ವು ಅಂತ. ಬಹಳ ಒಂದು ಕಾಲಿನ ವಿಷಯ ಹೇಳ್ತಾರೆ. ಒಂದು ಕಾಲಿನ ಭಾಳ ಹಳೆಯದೇನಲ್ಲ, 95ರ ಆಸುಪಾಸು ಅಂತ ಹೇಳ್ತಾರೆ. ಅವ್ರ ಊರಲ್ಲಿ ಒಂದು ಗುಳಿಗೆ ಅಂಗಡಿಗಳಿರಲಿಲ್ಲ. ಅವರ ಸ್ನೇಹಿತ ಅಂದರೆ ಈರಪ್ಪ ಶೆಟ್ರ ತಮ್ಮನ ಮಗ ಹುತ್ತಪ್ಪ ಅಂತ ಹೇಳಿ ಅವ್ರ ಕಿರಾಣಿ ಅಂಗಡಿಯ ವ್ಯಾಪಾರಕ್ಕೆ ಅವಾಗ ಅವಾಗ ಕೂಡ್ತಿದ್ದ. ಅಲ್ಲಿ ಅವ್ರ ಊರಿಗೆ ಬೇಕಾಗುವಷ್ಟು ಗುಳಿಗೆಗಳು ಸಿಗ್ತಾ ಇದ್ವು ಎನ್ನೋದಕ್ಕಿಂತಲ ಅವ್ರ ಊರಿಗೆ ಸಾಕಾಗುವಷ್ಟು ಗುಳಿಗೆಗಳು ಸಿಗ್ತಾ ಇದ್ವು. ಅಂದರೆ ಅವ್ರು ತಂದು ಇಡ್ತಾ ಇದ್ರು ತಮ್ಮ ಕಿರಾಣಿ ಅಂಗಡಿ ಒಳಗೆ ಅನ್ನುವಂಥದ್ದನ್ನು ಹೇಳ್ತಾರೆ. ಹಾಗೆ ಅವ್ರ ಊರಲ್ಲಿ MBBS ಡಾಕ್ಟ್ರುಗಳೇನೂ ಇರಲಿಲ್ಲ ಅಂತ. 8-10 ಜನ ವೈದ್ಯರಿದ್ದರು, ಆದರೆ ಅವರು MBBS ಡಾಕ್ಟ್ರುಗಳಾಗಿರಲಿಲ್ಲ. ಬದಲಾಗಿ BAMS Ayurvedic ಡಾಕ್ಟ್ರುಗಳಾಗಿದ್ದರು. ತಮ್ಮ ಕೈಲಾದಂಥ ಸೇವೆಯನ್ನು ಮಾಡ್ತಾಯಿದ್ರು. ಸೇವಾ ಮನೋಭಾವನೆ, ಹಣದ ಮೋಹದಿಂದಲೋ ಅಥವಾ ಹೆಣದ ಮೋಹದಿಂದಲೋ ಗೊತ್ತಿಲ್ಲ ಅನ್ನುವಂಥದ್ದನ್ನು ಇಲ್ಲಿ ಲೇಖಕರು ಹೇಳ್ತಾರೆ. ಆ ವೈದ್ಯರ ಒಂದು 7-8 ಜನ ವೈದ್ಯರಿದ್ದರೆ ಅದಕ್ಕೆ ಪೂರಕ ಆಗುವಂಥ ಅಂಗಡಿಗಳು ನಂತರ ಬಂದವು, ಮಾತ್ರೆ ಅಂಗಡಿಗಳು ಬಂದವು ಅನ್ನುವಂಥದ್ದನ್ನು ಹೇಳ್ತಾರೆ. ಒಂದೊಂದು ಸತಿ ಆ ಸಮಯದಲ್ಲಿ ಸ್ವತಃ ವೈದ್ಯರೇ ಆ ಮಾತ್ರೆಗಳನ್ನು ಪೂರೈಕೆ ಮಾಡ್ತಾಯಿದ್ರು. ಯಾಕಂದ್ರೆ ನಾವು ಸರ್ವೇ ಸಾಮಾನ್ಯವಾಗಿ ಈಗಲೂ ನೋಡ್ತೀವಿ, ಆಯುರ್ವೇದಿಕ್ ವೈದ್ಯರ ಹತ್ರ ಹೋದಾಗ ತಮ್ಮ ಹತ್ರ ಇರುವಂಥ ಮಾತ್ರೆಗಳನ್ನ ಕೊಡ್ತಾರೆ. ನಾವು ಹೇಗೆಂದರೆ ಈ ಸಾಬುದಾಣಿ ಮಾತ್ರೆಗಳು ಅಂತ ಹೇಳ್ತೀವಿ, ಸಾಬುದಾಣಿ ಹಾಕಿರ್ತಾವೆ ಬಿಳಿ ಮಾತ್ರೆಗಳು, ಅವನ್ನ ಕೊಡ್ತಾರೆ. ನಂತರ ಒಂದು ಪ್ರಿಸ್ಕ್ರಿಪ್ಷನಲ್ಲೂ ಕೂಡ ಏನಂದರೆ ಒಂದೆರಡು ಮಾತ್ರೆಗಳನ್ನು ಬರೆದು ಕೊಡ್ತಾರೆ ಈ BAMS ಡಾಕ್ಟ್ರುಗಳು. ಆ ಥರ ಹೆಚ್ಚಾನೆಚ್ಚು ಅವರೇ ಕೊಡ್ತಾಯಿದ್ರು ಅನ್ನೋ ಅನುಭವವನ್ನು ಇಲ್ಲಿ ಲೇಖಕರು ಹೇಳುವಂಥದ್ದು.
ಇನ್ನು ಈಗ ಯಾರೂ ವೈದ್ಯರು ಇಲ್ಲದೇ ಇದ್ದಾಗ ಇವ್ರ ಊರಲ್ಲಿ ಡಾಕ್ಟ್ರು ಒಬ್ಬರು ಇರ್ತಿದ್ರು. ಅವರೇನು ಅಂದರೆ ಆ ದವಾಖಾನೆ ಹೆಸರು ಕೋಟಿಕಲ್ ಅಂತ ಹೇಳಿ. ಅವ್ರ ಕಿರಾಣಿ ಅಂಗಡಿನೇ ಇತ್ತು. ಹೀಗಾಗಿ ಶಂಕರಪ್ಪ ಶೆಟ್ರ ಅಂಗಡಿಯಲ್ಲೇನು ಗುಳಿಗೆಗಳು ಸಿಗ್ತಾ ಇರಲಿಲ್ಲ ಅಂತ. ಈಗಿನ ಹಾಗೆ ಅದು ಗುಳಿಗೆಗಳ ಕಾಲ ಆಗಿರಲಿಲ್ಲ. ಇವತ್ತು ಯಾವುದಕ್ಕಾದ್ರೂ ನಾವು ಮಾತ್ರೆ ತೊಗೊಂಬಿಡೋದು ಅಥವಾ ಗುಳಿಗೆ ತೊಗೊಂಬಿಡೋದು ಭಾಳಷ್ಟು ಅಭ್ಯಾಸ ಆಗೋಗ್ಬಿಟ್ಟದು. ತಲೆನೋವಾದರೆ ಅನಾಸಿನು, ಕೆಮ್ಮಾದರೆ ಬ್ರಾನ್ಸ್, ನೆಗಡಿ ಬಂದರೆ ಡಿಕೋಲ್ಡು, ಸ್ಯಾರಿಡಾನು, ಜ್ವರ ಬಂದರೆ ಕ್ರೋಸಿನು, ಜೊತೆಗೆ ಡೈರಿಲೋ ಅನ್ನುವಂಥ ಟೊಪ್ಪಿಗೆ ಗುಳಿಗೆಗಳು ಇರ್ತಾ ಇದ್ವು ಸಾಮಾನ್ಯವಾಗಿ ಅಂತ ಹೇಳಿ ಹೇಳ್ತಾರೆ. ಗುಳಿಗೆ ಕೊಡುವಂಥ ಅಂಗಡಿ ಮನೆ ಮಂದಿರ ಎಲ್ಲ ಡಾಕ್ಟರೇ. ಗೆಳೆಯ ಮಹಾಶಯ ಹುತ್ತಣ್ಣ MBBS MD ಅಂತೆ ಉಳಿದ ಮಹಾಶಯರು ಕೇವಲ MBBSನಂತೆ ವರ್ತಿಸಿದ ರೀತಿ ನನಗೀಗಲೂ ಅವರನ್ನು ಕಂಡಾಗ ಗುಳಿಗೆ ತಜ್ಞರಂತೆ ಕಂಡುಬರುತ್ತಾರೆ. ಕೆಲವೊಂದಿಷ್ಟು ಜನರಿಗೆ ಗುಳಿಗೆಗಳ ಬಗ್ಗೆ ಅವರು ವೈದ್ಯರಲ್ಲದೇ ಇದ್ದರೂ ಕೂಡ ಬಹಳಷ್ಟು ಜ್ಞಾನ ಇರ್ತದೆ ಅಂತ ಹೇಳ್ತೀವಿ. ಈ ನಮ್ಮ ಸುತ್ತಮುತ್ತಲೇ ನಾವು ನೋಡ್ತೀವಿ, ನಿಮಗೂ ಇದರ ಅನುಭವ ಆಗಿರ್ತದೆ. ಹೆಂಗಂದ್ರೆ ಮನೆಯಲ್ಲಿ ಯಾರಿಗಾರು ತೊಂದರೆ ಆದರೆ ಕೊನೆ ಪಕ್ಷ ನಿಮಗೂ ಗೊತ್ತಿರ್ಬೋದು, ವಿದ್ಯಾರ್ಥಿಗಳು ನಿಮಗೂ ಎಷ್ಟೋ ಜನರಿಗೆ ಗೊತ್ತಿರ್ತದೆ. ಏ ತಲೆನೋವು ಹತ್ತದ, ಈ ಮಾತ್ರೆ ತಗೋ, ಹೌದಾ? ಹೊಟ್ಟೆ ನೋವಾ ಅಥವಾ ನಿಮಗೆ ಡಿಸೆಂಟ್ರಿ ಹತ್ತದ, ಮಲಬದ್ಧತೆನ, ಅದು ಈ ಮಾತ್ರೆ ತಗೋ. ಆ ಥರ ನಮಗೂ ಸರ್ವೇ ಸಾಮಾನ್ಯವಾದಂಥ ಮಾತ್ರೆಗಳೇನು ಅಂದರೆ ಗೊತ್ತಿರ್ತದೆ. ಕೆಲವೊಬ್ಬರಿಗೆ ಅದಕ್ಕಿಂತ ಹೆಚ್ಚಿನ ಮಾಹಿತಿಗಳು ಗೊತ್ತಿರ್ತಾವೆ. ಒಮ್ಮೆ ಹೆಂಗಂದರೆ ಇವ ಸಾಮಾನ್ಯ ಮನುಷ್ಯನೋ ಅಥವಾ ಡಾಕ್ಟ್ರು ಅಂತ ಗೊತ್ತಾಗಂಗಿಲ್ಲ ನಮ್ಗೆ. ಅಷ್ಟವ್ರಿಗೇನು ಅಂದರೆ ಗುಳಿಗೆ ಬಗ್ಗೆ ತಿಳುವಳಿಕೆ, ಜ್ಞಾನ ಇರ್ತದೆ ಅನ್ನುವಂಥದ್ದು ಆ ರೀತಿ ನನಗೆ ಅನುಭವ ಆಗ್ಯದ ಅಂತ ವೈದ್ಯರು ಇಲ್ಲಿ ಲೇಖಕರು ಹೇಳ್ತಾರೆ. ಆದರೆ ಇವತ್ತಿನ ಕಾಯಿಲೆಗಳು ವಿಚಿತ್ರ, ಆ ಗುಳಿಗೆಗಳು ಕೂಡ ವಿಚಿತ್ರ ಅಂತ ಹೇಳಿ ಹೇಳ್ತಾರೆ. ಸಾಮಾನ್ಯವಾಗಿ ಸಾಕಷ್ಟು ಗುಳಿಗೆಗಳನ್ನು ನಾವು ಡಾಕ್ಟ್ರಿಗೆ ಭೇಟಿಯಾಗದೆ ತೆಗೆದುಕೊಳ್ತೀವಿ, ಇದು ನಿಜ. ಈಗ ಮೊದಲಾದ್ರೆ ನಾವು ವೈದ್ಯರ ಹತ್ರ ಹೋಗ್ತಾ ಇದ್ವಿ. ಆಗಲೇ ನಾನು ಹೇಳ್ದಂಗೆ ಒಂದಿಷ್ಟು ಸಾಮಾನ್ಯ ಕಾಯಿಲೆಗಳಿಗೆ ಒಂದಿಷ್ಟು ಸಾಮಾನ್ಯ ಮಾತ್ರೆಗಳು ನಮ್ಮ ಹೆಸರು ಗೊತ್ತದ. ಹಿಂಗಾಗಿ ನಾವು ವೈದ್ಯರ ಹತ್ರ ಹೋಗೋದೇ ಇಲ್ಲ ತಕ್ಷಣಕ್ಕೆ. ಯಾವಾಗ ಆ ಮಾತ್ರೆಗಳನ್ನು ತೊಗೊಂಡು ಕಡಿಮೆ ಆಗದೆ ಇದ್ದಾಗ ನಾವು ವೈದ್ಯರ ಹತ್ರ ಹೋಗ್ತೀವಿ. ಅದಕ್ಕೆ ಹೇಳ್ತಾ ಇದ್ದಾರೆ, ಹೊಟ್ಟೆ ನೋವಾದರೆ ಸೈಕ್ಲೋಪಾಮು, ತಲೆನೋವಾದರೆ ಅನಾಸಿನು, ಕೆಮ್ಮಾದರೆ ಬ್ರಾನ್ಮಿಕ್ಸು, ನೆಗಡಿ ಬಂದರೆ ಡಿಕೋಲ್ಡು, ಸ್ಯಾರಿಡಾನು, ಜ್ವರ ಬಂದರೆ ಕ್ರೋಸಿನು, ಕಾಲ್ಪೋಲು, ಡಿಸೆಂಟ್ರಿ ಆದರೆ ಲೋಪೋಪೇನು, ಎಲ್ಡೋಪಾರು, ಡೈರಿಲೋ, ಕೈಕಾಲು ನೋವಾದರೆ ಸುಮೋ, ಹಲ್ಲು ನೋವಾದರೆ ಐಮೋಲ್ ಪ್ಲಸ್ಸು, ಗಂಟ್ಲು ನೋವಾದರೆ ನೈಸು, ಸೊಂಟ ನೋವಾದರೆ ಡೈಫ್ಲೋನಿಕ್ಕು, ಕಿವಿ ನೋವಾದರೆ ಎಸಿಫೋನೋಕು, ಸುಸ್ತು ಜ್ವರ ಬಂದರೆ ಪ್ಯಾರಾಸಿಟಮಲ್ಲು, ತೇಕು ದಮ್ಮಿದ್ರೆ ಸ್ಪೆರಾಯಿಡು, ಡೆರಿಫಿಲಿನು, ನಿದ್ರೆ ಬರದಿದ್ದರೆ ರೆಸ್ಟಿಲು, ವಾಂತಿ ಆದರೆ ಡೋಮೋಸ್ಟಾಲ್ಟು, BP ಹೆಚ್ಚಾದರೆ ಎಟಿನಾಲು, ಶುಗರ್ ಬಂದರೆ ಗ್ಲೈಚಕ್ಕು. ಇಷ್ಟು ಸಾಮಾನ್ಯವಾಗಿ ಸಂದರ್ಭಕ್ಕನುಗುಣವಾಗಿ ಡಾಕ್ಟರ್ ಸಲಹೆ ಇಲ್ಲದೆ ನಾವೇ ನೇರವಾಗಿ ಗುಳಿಗೆ ಅಂಗಡಿಗಳಿಗೆ ಭೇಟಿ ಕೊಟ್ಟು ಇವುಗಳನ್ನು ತರುವಂಥ ಹವ್ಯಾಸ ನಮಗಿದೆ.
ಇದರಲ್ಲಿ ಸ್ವಲ್ಪ ಬದಲಾವಣೆ ಆದರೂ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ಯಾಕಂದರೆ ವೈದ್ಯರ ಸಲಹೆ ಇಲ್ಲದೆ, ವೈದ್ಯರ ಭೇಟಿಯನ್ನು ಮಾಡದೆ ನಾವು ನೇರವಾಗಿ ಆ ಗುಳಿಗೆಗಳನ್ನು ತೆಗೆದುಕೊಳ್ಬಾರ್ದು ಅನ್ನೋಂಥ ಸಲಹೆನ ಇಲ್ಲಿ ನಮಗೆ ಲೇಖಕರು ಕೊಡ್ತಾರೆ. ಆದರೆ ನಾವು 80% ಜನ ಏನು ಮಾಡ್ತೀವಿ ಅಂತಂದರೆ ವೈದ್ಯರನ್ನು ಸಂಪರ್ಕಿಸದೆ, ಏ ಇದೇನು ಕಡಿಮೆ ಆಗ್ತದೆ ಬಿಡು, 2 ದಿವ್ಸ ಗುಳಿಗೆ ತೊಗೊಂಡು ಮಲ್ಕೊಂಡ್ರೆ ಆತು ಅಂತ ಹೇಳಿ ನೇರವಾಗಿ ಮೆಡಿಕಲ್ ಶಾಪಿಗೆ ಹೋಗಿ ಆಯಾ ರೋಗ ಯಾವ್ದಿರ್ತದೋ ಅದಕ್ಕೆ ಹೋಗಿ ಮಾತ್ರೆ ತೊಗೊಂಬಂದು ನಾವು, ಯಾಕಂದ್ರೆ ನಮಗೆ ಎಷ್ಟು ದಿವಸ ಎಷ್ಟು ಮಾತ್ರೆ ತೊಗೋಬೇಕು ಅನ್ನುವಂಥ ಅರಿವಿರೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ವೈದ್ಯರ ಹತ್ರ ಹೋಗಬೇಕು. ಆದರೆ ನಾವು ಹೋಗದೆ ಒಂದು ದಿವಸ 2 ದಿವಸ ತೊಗೋತೀವಿ, ಅದಕ್ಕೊಂದು ದಿನಗಳು ಇಷ್ಟು ದಿನಕ್ಕೆ ಇಷ್ಟು ಮಾತ್ರೆ ತೊಗೋಬೇಕನ್ನುವಂಥ ಒಂದು ಪದ್ಧತಿ ಇರ್ತದೆ. ಹಾಗೆ ನಾವು ಮಾಡೋದಿಲ್ಲ, ಹೀಗಾಗಿ ಅದು ಕಡಿಮೆ ಆಗೋದಿಲ್ಲ. ಅದಕ್ಕೆ ಲೇಖಕರ ಸಲಹೆ ಕೊಡೋದೇನು ಅಂದರೆ ವೈದ್ಯರಿಲ್ಲದೆ ಅಥವಾ ವೈದ್ಯರನ್ನು ಕಾಣದೆ ಅವ್ರ ಸಲಹೆ ಇಲ್ಲದೆ ನಾವು ಮಾತ್ರೆಗಳನ್ನು ತಗೋಬಾರ್ದು ಅಂತ. ಗುಳಿಗೆಗಳು ಕೂಡ ಬೇರೆ ಬೇರೆ ವಯೋಮಾನಕ್ಕೆ ಬೇರೆ ಬೇರೆ ಲಿಂಗದ ಜನರಲ್ಲಿ ತಮಾಷೆಯಾಗಿ ವರ್ತಿಸ್ತವೆ ಅಂತ, ಹಾಗೆ ತೆಗೆದುಕೊಳ್ಳೋದು ಸರಿಯಲ್ಲ ಅಂತ. ಈಗ ಯಾವುದೋ ನಾವು ನಮ್ಮ ತಲೆನೋವಿನ ಮಾತ್ರೆನ ನಾವು ಪೂರ್ತಿಯಾಗಿ ತಗೋತೀವಿ, ಅದನ್ನು ಸಣ್ಣ ಮಕ್ಕಳಿಗೆ ಕೊಟ್ಬಿಟ್ರೆ ಅದು ಡೋಸ್ ಹೆಚ್ಚಾಗಿ ಅಪಾಯ ಮಾಡುವಂಥದ್ದಿರ್ತದೆ. ಅಥವಾ ನಾವು ಯಾವುದೇ ಒಂದು ಕಫ್ ಸಿರಪ್ಪು ಔಷಧಿನೋ ನಾವು ತಗೊಳ್ಳೋ ಪ್ರಮಾಣದಲ್ಲಿ ಮಕ್ಕಳಿಗೆ ಕೊಟ್ವಿ ಅಂದರೆ, ಅಥವಾ ಮಕ್ಕಳಿಗೆ ಕೊಡೋ ಪ್ರಮಾಣದಲ್ಲಿ ನಾವು ತೊಗೊಂಡ್ವಿ ಅಂದರೆ ಅದು ಕಡಿಮೆ ಆಗೋದಿಲ್ಲ. ಅದಕ್ಕೋಸ್ಕರ ಅವು ಸುರಕ್ಷಿತ ಅಲ್ಲ ಅಂತ. ಅದಕ್ಕಿಲ್ಲಿ ಹೇಳ್ತಾರೆ, ದಯವಿಟ್ಟು ದಯಮಾಡಿ ದೇವರೆಂದು ನಂಬಿರುವ ವೈದ್ಯರನ್ನು ಸಂಪರ್ಕಿಸಿ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ ನಾವು. ಅದಕ್ಕೆ ದಯವಿಟ್ಟು ವೈದ್ಯರನ್ನು ಸಂಪರ್ಕ ಮಾಡಿರಿ ಅಂತ. ಕೊನೆಗೂ ಸುರಕ್ಷಿತ ಕೂಡ, ಯಾಕಂದ್ರೆ ಅದು ಗುಳಿಗೆ ತಗೋದ್ಮೇಲೆ ನಮ್ಗೆ ಆ ಭರವಸೆ ಇರ್ತದೆ, ಪ್ರಮಾಣ ಎಷ್ಟು ತೊಗೋಬೇಕನ್ನುವಂಥ ನಮ್ಮ ತಿಳುವಳಿಕೆನ ಡಾಕ್ಟ್ರ್ ಹೇಳ್ಕೊಡ್ತಾರೆ ಯಾವ್ಯಾವ ಸಮಯದಲ್ಲಿ ಅಂತ. ಆ ಕಾರಣಕ್ಕೋಸ್ಕರನಾದರೂ ವೈದ್ಯರನ್ನ ಸಂಪರ್ಕಿಸ್ರಿ ಅಂತ ಹೇಳ್ತಾರೆ. ಲೇಖಕರು ಮುಂದುವರೆದಾರೆ, ನಂಗೆ ಗುಳಿಗೆ ಬಗ್ಗೆ ಸಾಕಷ್ಟು ವಿರೋಧ ಇದೆ ಅಂತ ಹೇಳಿ. ಒಂದ್ಸರಿ ಅವ್ರಿಗೆ ನೆಗಡಿಯಾಗಿ ಕೆಮ್ಮಾಗಿ ಗಂಟ್ಲೆಲ್ಲ ಬಿಗಿದ್ಕೊಂಡಿತ್ತು ಅಂತ ಮನೆಯಲ್ಲೇ ಡಾಕ್ಟರ್ಗೆ ತೋರಿಸಿ ಅಂತ ಉಚಿತ ಸಲಹೆ ಕೊಟ್ಟರು ಕೂಡ 3 ದಿನ ಹಾಗೆ ಕಳೆದೆ ಅಂತ ಹೇಳ್ತಾರೆ. ಡಾಕ್ಟರ್ನ ನಂತರ ಕಂಡೆ, ನನ್ನ ಮೂಗನ್ನು ವಿಚಾರಿಸಿದ್ರೆ, ಮೂಗು ಸೋರ್ತಾ ಇದೆ ಅಂತ ವಿಚಾರಿಸಿದ್ರು. ಕೊನೆಗೆ ನಿಮ್ಗೆ ವೈರಲ್ ಇನ್ಫೆಕ್ಷನ್ ಆಗ್ಯದ ಅಂತ ಹೇಳಿ 6 ಡೇಸ್ ಪ್ಯಾಕೇಜ್ ಅಂತ ಹೇಳಿ ಒಂದಿಷ್ಟು ಮಾತ್ರೆಗಳನ್ನು ಬರೆದು ಕೊಟ್ಟರು. 3 ಅದು ಇರುತ್ತದ, ಜ್ವರ ಆಗಲಿ ನೆಗಡಿ ಕೆಮ್ಮಾಗಲಿ ಒಂದಿಷ್ಟು ಸೀಮಿತದ ಅವಧಿವರೆಗೆ ಇದ್ದೇ ಇರ್ತದೆ. ಹಾಗೆ ನಿಮಗೂ ಇರ್ತದೆ, ತಲೆ ಕೆಡಿಸ್ಕೋಬೇಡ್ರಿ ಅಂತ ವೈದ್ಯರು ಹೇಳಿದರು. 6 ದಿನಕ್ಕೆ ಕಡಿಮೆ ಆಕೃತಿ ಅಂದರು 6 ಗುಳಿಗೆ ಕೊಟ್ಟರು. ಅಂದ್ರೆ ಮೂರು ಹೊತ್ತು ತೊಗೊಳಿಕ್ಕೆ 3 ದಿವಸ. ಆ 3 ದಿವ್ಸಕ್ಕೆ ಅವರು ನಾನು ಗುಳಿಗೆನ 3 ದಿವಸ ತೆಗೆದುಕೊಳ್ಳದೇ ಇದ್ದರೂ 6 ದಿನ ಕಡಿಮೆ ಆಗುವಂಥ ಸೂಚನೆ ಡಾಕ್ಟ್ರು ಮೊದಲೇ ಹೇಳಿದರು. ನಾನು ಗುಳಿಗೆ ತೊಗೊಂಡಾಗಿತ್ತು. ಹೀಗಾಗಿ ಸಣ್ಣ ಪುಟ್ಟ ಕೆಮ್ಮು, ನೆಗಡಿ, ಕೈ ಕಾಲು ಸುಸ್ತು ಇವೆಲ್ಲ ಏನು ಅಂದರೆ ಇವಕ್ಕೆ ಇರುವಂಥ ಮದ್ದು ಅಂದರೆ ವಿಶ್ರಾಂತಿ. ಈ ಮಾತ್ರೆಗಳನ್ನ ತೆಗೆದುಕೊಳ್ಳೋದ್ರ ಜೊತೆಗೆ ವಿಶ್ರಾಂತಿನೂ ಬಹಳಷ್ಟು ಮುಖ್ಯ ಅಂತ ಹೇಳ್ತಾರೆ. ಬರೀ ಮಾತ್ರೆ ತೊಗೊಂಡು ಮತ್ತೆ ನಾವು ಕೆಲಸ ಮಾಡ್ತಿದ್ವಿ, ಮತ್ತೆ ನಾವು ಒತ್ತಡ ಮಾಡ್ಕೊಂಡ್ವಿ ಅಂದ್ರೆ ಕಾಯಿಲೆ ಯಾವತ್ತೂ ಕಡಿಮೆ ಆಗೋದಿಲ್ಲ. ಮಾತ್ರೆಗಳ ಜೊತೆಗೆ ಅದಕ್ಕೆ ನಾವು ಹೆಚ್ಚಾನು ಹೆಚ್ಚು ಎಲ್ಲ ಮಾತ್ರೆಗಳಲ್ಲಿ ನಿದ್ದೆ ಅಂಶ ಇರುವಂಥ ಒಂದು ಇಷ್ಟು ಎಸೆನ್ಸ್ ಇದ್ದೇ ಇರ್ತದೆ. ತಕ್ಷಣ ಮಾತ್ರೆ ತೊಗೊಂಡ ತಕ್ಷಣ ನಿದ್ದೆ ಬರಬೇಕು ಅನ್ನುವಂಥ ಕಾರಣ, ಯಾಕಂದರೆ ಅವ್ರು ವಿಶ್ರಾಂತಿ ಆಗಲಿ ಅಂತ, ವಿಶ್ರಾಂತಿ ಅನ್ನುವಂಥ ಔಷಧ ಬೇಕೇ ಬೇಕು ಅಂತ. ಆದರೆ ಬಹಳಷ್ಟು ಜನರು ವೈದ್ಯರ ಸಲಹೆ ಇಲ್ಲದೆ ನೇರವಾಗಿ ಅಂಗಡಿಗೆ ತೆಗೆದುಕೊಂಡು ಹೋಗೋದು ಅಪಾಯಕಾರಿ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ಅವು ನಮ್ಮ ಮೇಲೆ ನಮ್ಗೆ ಸೈಡ್ ಎಫೆಕ್ಟ್, ದೇಹದ ಮೇಲೆ ದುಷ್ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ಗುಳಿಗೆ ತಗೋಬೇಕು ಅಂದರೆ ತಪ್ಪದೆ ವೈದ್ಯರನ್ನು ಕಂಡು ತಪಾಸಣೆ ಮಾಡಿಕೊಂಡು ಅವ್ರು ಹೇಳಿದ ಹಾಗೆ ಮಾತ್ರೆ ತಗೊಂಡು ನಮ್ಮ ಜೀವ ಉಳಿಸ್ಕೋಬೇಕು ಅಂತ ಹೇಳ್ತಾರೆ. ಈ ಲೋಕ ಕಲ್ಯಾಣಕ್ಕಾಗಿ ಹುಟ್ಟಿಕೊಂಡಿರುವಂಥ ಗುಳಿಗೆಗಳು ಅಷ್ಟೇ ಹಾನಿಕಾರಕವು ಅನ್ನುವಂಥದ್ದನ್ನು ಒಂದು ಉದಾಹರಣೆ ಸಹಿತ ಹೇಳ್ತಾರೆ. ಜಗದ್ವಿಖ್ಯಾತ ಬ್ರೇಕ್ ಡಾನ್ಸರ್ ಆದಂಥ ಮೈಕಲ್ ಜಾಕ್ಸನ್ ಸತ್ತಿದ್ದು ಕೂಡ ನೋವು ನಿವಾರಕ ಗುಳಿಗೆಗಳನ್ನು ತೆಗೆದುಕೊಂಡು. ಬಹಳಷ್ಟು ಪೇನ್ ಕಿಲ್ಲರ್ ಕೂಡ ನಮ್ಮ ದೇಹಕ್ಕೆ ಬಹಳಷ್ಟು ಹಾನಿ ಮಾಡ್ತದೆ, ಕೆಲವೊಂದು ಸತಿ ಕ್ಯಾನ್ಸರ್ಗೂ ಕಾರಣ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಬಹಳಷ್ಟು ಪೇನ್ ಕಿಲ್ಲರ್ಗಳನ್ನು ತಗೋಬಾರ್ದು ಅಂತ. ಇಲ್ಲಿ ನಂದೊಂದು ಉಚಿತ ಸಲಹೆ ಏನು ಅಂದರೆ, ಒಂದು ಗ್ಲಾಸ್ ಬಿಸಿನೀರು ಒಂದು ನೋವು ನಿವಾರಕ ಮಾತ್ರೆಗೆ ಸಮ. ಆದ್ದರಿಂದ ನಮಗೇನೇ ಮೈಕೈ ನೋವು ಅಥವಾ ತಲೆನೋವು ಇಂಥದ್ದೆಲ್ಲ ಇದ್ದಾಗ ಒಂದು ವಾಟಕ ಅಥವಾ ಒಂದು ಕಪ್ ಬಿಸಿನೀರನ್ನು ಕುಡಿಯೋದು ಬಹಳಷ್ಟು ಏನು ಅಂದರೆ ನಮ್ಮಲ್ಲಿ ರೋಗ ಇರುವಂಥ ಪ್ರಮಾಣ ಕಡಿಮೆ ಮಾಡ್ತದೆ. ಹಾಗೆ ಇಲ್ಲಿ ಲೇಖಕರು ಹೇಳೋ ಹಾಗೆ ಆತ ಬಹಳಷ್ಟು ರೋಗ ನಿವಾರಕ ಅಥವಾ ನೋವು ನಿವಾರಕ ಮಾತ್ರೆಗಳನ್ನು ತೆಗೆದುಕೋತಾ ಇದ್ದ. ಯಾಕಂದ್ರೆ ಆತ ಬ್ರೇಕ್ ಡ್ಯಾನ್ಸ್ ಮಾಡ್ತಾ ಇದ್ನಲ್ಲ, ಸೊ ಕೈ ಕಾಲು ಅಳಗಾಡಿಸೋದ್ರಿಂದ ಬಹಳಷ್ಟು ಏನು ಅಂತಂದರೆ ಆತನ ಮೈ ಬೆಂಡಾಗ್ತಾ ಇತ್ತು. ಆ ನೋವನ್ನು ನಿವಾರಿಸ್ಕೊಳ್ಳೋದಕ್ಕೆ ಹಾಗೆ ತನ್ನ ಸೌಂದರ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತು ನಾವು ಎಷ್ಟೋ ಸಿನಿಮಾ ನಟ ನಟಿಯರನ್ನು ನೋಡ್ತೀವಿ, ಅಥವಾ ಹೇರ್ ಗ್ರೋತ್ ಅಂತ ಡೈರೆಕ್ಟ್ ತಲೆಗೆ ಇಂಜೆಕ್ಷನನ್ನು ಮಾಡ್ಕೊಳ್ಳುವಂಥದ್ದು ನೋಡ್ತೀವಿ, ಅನೇಕ ಸರ್ಜರಿಗಳನ್ನು ಮಾಡಿಸ್ಕೊಳ್ತಾರೆ ಅಥವಾ ಮಾತ್ರೆಗಳನ್ನು ತಗೋತಾರೆ ತಮ್ಮ ಸೌಂದರ್ಯವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಅಂತ. ಇದೆಲ್ಲ ಆಗಿ ಆಗಿನೇ ಕೊನೆಗೆ ಸೈಡ್ ಎಫೆಕ್ಟ್ ಆಗಿ ಒಂದು ದಿವಸ ಪ್ರಾಣ ಪಕ್ಷಿ ಹೊರಟೋಗ್ತದೆ. ಹಾಗೆ ಮೈಕಲ್ ಜಾಕ್ಸನ್ ಅನ್ನೋ ರೀತಿಯಲ್ಲೂ ಇದೇ ಆಯಿತು ಅಂತ. ಬಹಳಷ್ಟು ನೋವು ನಿವಾರಕ ಮಾತ್ರೆಗಳನ್ನು ತೆಗೆದುಕೊಂಡು ತೊಗೊಂಡು ಕೊನೆಗೇನು ಅಂತಂದರೆ ಆತ ಸತ್ತು ಹೋದ ಅಂತ. ಕೊನೆಗೆ ಅದು ಗೊತ್ತಾಗಿದ್ದೇನು ಅಂತಂದರೆ ಆತ ಅತಿಯಾದಂಥ ನೋವು ನಿವಾರಕ ಮಾತ್ರೆಗಳನ್ನು ತೆಗೆದುಕೊಂಡದ್ದೇ ಇದಕ್ಕೆ ಕಾರಣ ಅಂತ. ಆತ ತನಗೇನೂ ಆಗಬಾರ್ದು ಅಂತ 24 ತಾಸು ತನ್ನ ಮನೆಯಲ್ಲಿ ವೈದ್ಯರನ್ನ ಇಟ್ಕೊಂಡಿದ್ದ, ಆಕ್ಸಿಜನನ್ನು ಇಟ್ಕೊಂಡಿದ್ದ ಮೈಕಲ್ ಜಾಕ್ಸನ್, ತಾನು ಯಾವಾಗಲೂ ಹೀಗೆ ಇರಬೇಕು ಅಂತ. ಆದರೆ ಸಾವಿನ ಮುಂದೆ ಯಾರೂ ದೊಡ್ಡವರಲ್ಲ. ಕೊನೆಗೂ ಆತ ಎಷ್ಟೇ ಆತನ ಹತ್ರ ದುಡ್ಡಿತ್ತು, ವೈದ್ಯರಿದ್ದರೂ ಕೂಡ ಆತನ ಬದುಕಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ.
ಕೊನೆಗೆ ಲೇಖಕರು ಹೇಳ್ತಾರೆ, ನಾನು ಭಾಳಷ್ಟು ಮಾತಾಡಿಬಿಟ್ಟೆ, ಇದನ್ನು ನಿಂತು ಹೇಳಿ ಕಾಲು ನೋಯಿಸ್ತಾ ಇದೆ. ಯಾಕಂದ್ರೆ ಅವರೊಬ್ಬರು ಪ್ರೊಫೆಸರ್, ಉಪನ್ಯಾಸಕರು, ಹಾಗೆ ತಲೆನೂ ಸಿಡಿತಾ ಇದೆ. ನಿಮ್ಮದು ನೋಯಿಸ್ತಿರ್ಬೋದು, ನನ್ನ ಪಾಠ ಕೇಳಿ ನಿಮಗೂ ತಲೆ ನೋಯ್ತಿರ್ಬೋದು ಅಂತ ಹೇಳ್ತಾರೆ. ಸಿಡಿತಿರ್ಬೋದು, ತಲೆ ನೋವು ಬೇರೆ, ಸಿಡಿಯೋದು ಅಂದರೆ ಅದು ಎಕ್ಸ್ಟ್ರೀಮ್ ಲೆವೆಲ್ ಅಂತ ಹೇಳ್ತೀವಿ, ಸಿಡಿತಿರ್ಬೋದು. ನೀವು ಒಂದು ಸುಮ್ಮನೆ ಅನಾಸಿನ ಮಾತ್ರ ತೆಗೆದುಕೊಳ್ಳಿ, ಏಕೆಂದರೆ ಇದು ಗುಳಿಗೆ ಕಾಲವಯ್ಯ, ಇದು ಗುಳಿಗೆ ಲೋಕವಯ್ಯ ಅಂತ ಹೇಳ್ತಾರೆ. ಅದಕ್ಕೆ ಮಾತ್ರೆಗಳು, ಗುಳಿಗೆಗಳನ್ನು ಅತಿಯಾಗಿ ತಗೋಬಾರ್ದು. ಮುಖ್ಯವಾಗಿ ನೋವು ನಿವಾರಕ ಮಾತ್ರೆಗಳನ್ನು ಬಹಳಷ್ಟು ತಗೋಬಾರ್ದು, ಆ ರೂಢಿಯನ್ನು ಕೂಡ ನಾವು ಇಟ್ಕೋಬಾರ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ಏನಾದ್ರು ದೇಹದ ಕಾಯಿಲೆಗೆ ಸಂಬಂಧಪಟ್ಟಂಥದ್ದು, ಈ BP, sugar ಅಥವಾ ಹೃದಯ ಆಘಾತ ಆದಾಗ ಅದಕ್ಕೆ ಸಂಬಂಧಪಟ್ಟಂಥ ಔಷಧಿ ಮಾತ್ರೆಗಳು ಅಥವಾ ಬೇರೆ ಯಾವ್ದಾದ್ರು ಕಾಯಿಲೆ ಎಂಥವು ಇದ್ದರೆ ತೆಗೆದುಕೊಳ್ಬೋದು. ಆದರೆ ನಮ್ಮ ದೇಹಕ್ಕೆ ಏನಾದರೂ ನೋವಿದ್ದರೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರಬೇಕು. ತಕ್ಷಣ ಅದಕ್ಕೆ ಪೇನ್ ಕಿಲ್ಲರ್ಗಳನ್ನು ತಗೋಬಾರ್ದು. ಯಾಕಂದರೆ ಇವತ್ತು ಭಾಳಷ್ಟು ಜನ ಬದುಕ್ತಿರೋದೇ ಆ ಗುಳಿಗೆಗಳಿಂದ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದ್ದರಿಂದ ಇದು ಗುಳಿಗೆ ಲೋಕ ಆಗಿದೆ ಅನ್ನುವಂಥ ಅತ್ಯಂತ ವಾಸ್ತವದ ಇವೆಲ್ಲ ವಿಷಯಗಳು ನಮ್ಗೆ ಗೊತ್ತು ಇದ್ದರೂ ಕೂಡ ವಾಸ್ತವಕ್ಕೆ ಅತಿ ಹತ್ತಿರವಾದಂಥ ವಿಷಯವನ್ನು ಇಲ್ಲಿ ಲೇಖಕರು ಪ್ರಸ್ತಾಪ ಮಾಡ್ತಾರೆ. ಆದ್ದರಿಂದ ನಾವು ಕೂಡ ಆದಷ್ಟು ಮಾತ್ರೆಗಳನ್ನು, ಗುಳಿಗೆಗಳನ್ನು ತಗೊಳ್ಳೋದನ್ನು ನಾವು ವಿರೋಧಿಸೋಣ, ಅಂದರೆ ಕಡಿಮೆ ಅವಾಯ್ಡ್ ಮಾಡೋಣ. ಅದಾದರೆ ಎಲ್ರಿಗೂ ಏನು ಅಂದರೆ ಒಳ್ಳೆಯದು ಅಂತ. ಆದಷ್ಟು ಮನೆ ಮದ್ದುಗಳನ್ನು ಬಳಸೋದು ಆರೋಗ್ಯಕ್ಕೆ ಉತ್ತಮ ಅನ್ನುವಂಥ ಸಂದೇಶದ ಮೂಲಕ ಪಾಠವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.